Hi, welcome back to my YouTube channel. ನಾನಿವತ್ತು ಸಿಹಿಗೆಣಸಿನಿಂದ ರೆಸಿಪಿ ಟ್ರೈ ಮಾಡ್ತಾ ಇದ್ದೀನಿ. ಇದು ತುಂಬ ಈಸಿ ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್: ಎರಡು ಹಸಿಮೆಣಸು, ಒಂದು ಈರುಳ್ಳಿ,
ಅರ್ಧ ಭಾಗ ಕಾಯಿ,
ಅರ್ಧ ಕೆ ಜಿ ಗೆಣಸು. ಗೆಣಸನ್ನ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸೋಕೆ ಇಡಬೇಕಾಗತ್ತೆ. ಬೇಯ್ತಾ ಇರಬೇಕಾದ್ರೆ ನಾವು ಎರಡು ಹಸಿಮೆಣಸು, ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೋಬೇಕು. ಗೆಣಸಿನ ರೆಸಿಪಿಗೆ ಕಾಯಿ ತುರಿನೇ ತುಂಬ ಟೇಸ್ಟ್ ಕೊಡುತ್ತೆ. ಈ ಕಡೆ ನಾವು ಬೇಯಿಸೋಕ್ಕಿಟ್ಟಿರೋಂಥ ಗೆಣಸನ್ನು ಚೆಕ್ ಮಾಡಿಕೊಂಡು ಬೆಂದಿದ್ರೆ ನೀರನ್ನು ಸೋಸಿ ಒಂದು ಪ್ಲೇಟ್ಗೆ ಹಾಕಿ ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಕ್ಲೀನಾಗಿ ಸಿಪ್ಪೆ ತೆಗೆದು ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಸಿಹಿ ಪೊಟ್ಯಾಟೊನ ಈರುಳ್ಳಿ, ಹಸಿಮೆಣಸು, ಕಾಯಿ ತುರಿ ಜೊತೆ ಹಾಕ್ಕೋಬೇಕು. ಇದರ ಜೊತೆಗೆ ಜೋನಿ ಬೆಲ್ಲ, ರುಚಿಗೆ ತಕ್ಕಷ್ಟು ಜೋನಿ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಜಾಸ್ತಿ ಸ್ವೀಟ್ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ವಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಇವಾಗ ನೋಡಿ ಫ್ರೆಂಡ್ಸ್, ಸಿಹಿ ಗೆಣಸಿನಿಂದ ರೆಸಿಪಿ ರೆಡಿ ಆಯಿತು. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಈ ರೆಸಿಪಿನ ಮಾರ್ನಿಂಗ್ ಟೈಮಲ್ಲಿ ಮತ್ತು ಈವ್ನಿಂಗ್ ಟೈಮಲ್ಲಿ ಈಸಿಯಾಗಿ ಮಾಡ್ಕೋಬೋದು. ಯಾವುದೇ ಫ್ರೈ ಮಾಡೋ ಅವಶ್ಯಕತೆ ಕೂಡ ಇಲ್ಲ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸ್ವೀಟ್ ತಿನ್ನೋರಿಗೆ ತುಂಬ ಇಷ್ಟ ಆಗುತ್ತೆ, ಹೆಲ್ದಿ ಕೂಡ ಹೌದು.
Thank you for watching.